Hi friends, good morning, welcome back to Sushmitha Vinay Kannada vlog. Friends, ಇವತ್ತು ಬಂದು ಶುಕ್ರವಾರ. ಸೊ ಇವಾಗ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂತ ಅಂದರೆ, ನಾನು, ನಮ್ಮ ಅತ್ತೆ, ದಿಲೀಪ್ ಮೂರು ಜನನು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದೀವಿ ಮಗನೇ? ಸ್ವೀಟ್ಗೆ, ಕಮರ್ಷಿಯಲ್ ಸ್ಟ್ರೀಟ್ಗೆ. ಸೊ ಶಾಪಿಂಗ್ ಇತ್ತು. ಸೊ ಆಲ್ರೆಡಿ ನಾವು ಹೇಳಿದ್ವಿ ಅಲ್ವಾ?
ನಾನು ಹೋಗ್ತಾ ಇಲ್ಲ, ನಾನು ಬಸವನಗುಡಿಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ನನ್ನ ಕೆಲಸ ಇದೆ. ಇವರು ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗ್ತಾ ಇದ್ದಾರೆ.
ಹೋಗ್ತಾ ಇದ್ದಾರೆ.
ಸೊ ಇವ್ರನ್ನ ಕೆಂಗೇರಿ ಮೆಟ್ರೋಗೆ ಬಿಟ್ಬಿಟ್ಟು ನಾನು ಸ್ವಲ್ಪ ಬಸವನಗುಡಿ ಹೋಗ್ಬೇಕು.
ಸೊ ಲಾಸ್ಟ್ ಯುಗಾದಿ ಹಬ್ಬದ ವ್ಲಾಗ್ ಹಾಕ್ದಾಗ ತುಂಬ ಜನ ನನಗೆ ಇನ್ಸ್ಟಾದಲ್ಲಿ DM ಮಾಡಿದ್ರಿ, ತುಂಬ ಹಾಕಿ ವ್ಲಾಗ್ಸ್ನ ಯಾಕೆ ಡಿಲೀಟ್ ಮಾಡ್ತಾ ಇದ್ದೀರಾ ಅಂತ. ಬಟ್ ಹಾಗಾಗಿ ಆಯಿತು ಅಂತೇಳಿ ಮಾಡ್ತಾ ಇದ್ದೀವಿ. ಹಿಂಗೆ ರೆಗ್ಯುಲರಾಗಿ ಮಾಡಿದ್ರೆ ಮಾಡ್ಬೋದು, ಬಟ್ ಮಾಡೋಕ್ಕಾಗ್ತಿಲ್ಲ. ಯಾಕೆ ಅಂತ ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಸೊ ಇದು ಹೇಗಿರೋ ಹೋಗ್ತಿದ್ವಲ್ಲ, ವ್ಲಾಗ್ ಮಾಡ್ಕೊಂಬಿಡೋಣ, ಶಾಪಿಂಗ್ ನಾವು ಏನೇನು ತೊಗೊಳ್ತೀವಿ, ಏನೇನು ಪರ್ಚೇಸಿಂಗು. ಸೊ ನಮ್ಮದು ಟ್ರಿಪ್ ಪ್ಲ್ಯಾನ್ ಆಲ್ರೆಡಿ ಆಗಿದೆ. ಸೊ ಈ ಮಂತೇ ಇದೆ ಅಲ್ವೇ ನಮ್ಮ ಅತ್ತೆದು ಬಂದು ಏಪ್ರಿಲ್ 24 ಅಲ್ವಾ? ಏಪ್ರಿಲ್ 24 ಅವ್ರದ್ದು, ಅವರಿಗೆ ಗೊತ್ತಿಲ್ಲ ಯಾವ ಡೇಟು ಅಂತೇಳಿ. ನಮ್ಮದು ಬಂದು ವಿನಯ್ ಹೇಳ್ತಾರೆ, ನಮ್ದು ಯಾವತ್ತು ಡೇಟು ಅಂತ.
ನಮ್ದು ಬಂದು April 14th midnight.
Mid night, mid night ಒಂದು.
ಅದಕ್ಕೆ ನಮ್ಮ ಫ್ಲೈಟ್ ಇರೋದೇ ಆಗ, ಅದಕ್ಕೆ ನಾವು ಅವಾಗ ಸ್ಟಾರ್ಟ್ ಮಾಡ್ತಾ
ಸೊ ನಮ್ದು ಆ ಡೇಟ್. ಸೊ ನಮ್ಮ ಅತ್ತೆ, ನಮ್ಮದು ಮುಗ್ದಾದ್ಮೇಲೆ ನಮ್ಮ ಅತ್ತೆದು ಟ್ರಿಪ್ ವೆಕೇಶನ್ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ವಾ ದಿಲೀಪ್? ಸೊ ದಿಲೀಪ್ದು ಒಂದು ವೆಕೇಶನ್ ಇದೆ. ಅದು ಯಾವಾಗ ವಿನಯ್? ನೆಕ್ಸ್ಟ್ ಮಂತಾ?
ಹಾಂ, ನೆಕ್ಸ್ಟ್ ಮಂತ್ ಇದೆ.
ನೆಕ್ಸ್ಟ್ ಮಂತ್ ಇದೆ ಅವ್ನ ವೆಕೇಶನು. ಸೊ ಹಿಂಗೆ ಒಬ್ರದಾದ್ಮೇಲೆ ಒಬ್ರದ್ದು ವೆಕೇಶನ್ಸು.
ಇವಾಗೆಲ್ಲ ಒಟ್ಟಿಗೆ
ಕೇಳ್ಬೋದು ಯಾಕೆ ಎಲ್ಲಾರು ಒಟ್ಟಿಗೆ ಯಾಕೆ ಹೋಗ್ತಾ ಇಲ್ಲ ಅಂತ. ಸೊ ನಮ್ದು ಬಿಸ್ನೆಸ್ ಶೆಡ್ಯೂಲಲ್ಲಿ, ಸೊ ನಾವು ಅದನ್ನ ದಿಲೀಪ್ ಬೇರೆ, ಈಗ ಸಮ್ಮರ್ ಕ್ಯಾಂಪ್ ಬೇರೆ ಸ್ಟಾರ್ಟ್ ಆಗ್ತಿದೆ. ಸೊ ಈ ಶೆಡ್ಯೂಲಲ್ಲಿ ನಾವು ಒಬ್ಬೊಬ್ರು ಫಸ್ಟು, ಈಗ ನಾನು ಸುಷ್ಮಿತಾ ಒಂದು ಟ್ರಿಪ್ ಹೋಗ್ಬಿಡ್ತೀವಿ. ಸೊ ಅದಾದ್ಮೇಲೆ ನಮ್ಮ ಅಮ್ಮನ ಕಳ್ಸ್ಕೊಡ್ತಿದ್ದೀನಿ, ಆಮೇಲೆ ದಿಲೀಪ್ನ ಒಂದ್ಸರಿ ಕರ್ಕೊಂಡು ಹೋಗ್ಬೇಕು. ಸೊ ಈ ಶೆಡ್ಯೂಲಲ್ಲಿ ನಾವೆಲ್ಲ ಈಕ್ವಲ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹಂಗಾಗಿ ಯಾರು ಒಟ್ಟಿಗೆ ಹೋಗಕ್ ಆಗ್ತಿಲ್ಲ. ಸೊ ನೀವು ನೋಡ್ಬೋದು, ವಯನಾಡ್ಗೆ ನಾವೆಲ್ಲ ಒಟ್ಟಿಗೆ ಹೋಗಿದ್ದು, ಅಂಗಡಿ ಓಪನಿಂಗ್ ಇನ್ನೇನು ಹತ್ರ ಇದ್ದಾಗ. ಸೊ ಈಗ ಆಗಲ್ಲ ಆ ಥರ, ಅದಕ್ಕೋಸ್ಕರ ಎಲ್ಲ ಬೇರೆ ಬೇರೆ ಟೈಮಿಂಗ್ ಹೋಗ್ತಾ ಇದ್ದೀವಿ.
ಸೊ ಒಂದೊಂದು ಸೆಷನ್ ಮಾಡ್ಕೊಂಡ್ಬಿಟ್ಟಿದ್ವಿ. ಫಸ್ಟ್ ನಾವು ಹೋಗ್ತೀವಿ, ನೀವು ಹೋಗಿ, ಆ ಥರ ಪ್ಲಾನಿಂಗ್ ಆಗ್ತಿದೆ. ಸೊ ನೋಡೋಣ ಇವತ್ತು ಕಮರ್ಷಿಯಲ್ ಸ್ಟ್ರೀಟ್ ಅಂದರೆ ನಾವು ನಮ್ಮ ಮತ್ತೆ ಎಷ್ಟೋ ಸಲ ಪ್ಲಾನ್ ಮಾಡಿದ್ವಿ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗೋಕ್ಕೆ, ಬಟ್ ಹೋಗಕ್ಕೆ ಆಗಿರಲಿಲ್ಲ.
ಅದೇ ಔಟ್ ಆಫ್ ಸ್ಟೇಟೇ ಹೋಗ್ತಾ ಇರೋದು ಇಬ್ರು ಕಡೆ. ಇಬ್ರು, ನಮ್ಮ ಅಮ್ಮನೂ ಔಟ್ ಆಫ್ ಸ್ಟೇಟೇ, ನಾವು ಔಟ್ ಆಫ್ ಸ್ಟೇಟೇ. ಸೊ ಸ್ವಲ್ಪ ನಮ್ದು ದೂರ ಇದೆ, ಸೊ ನಮ್ಮ ಅಮ್ಮಂದು ಸ್ವಲ್ಪ ಹತ್ರ ಇದೆ ಅಷ್ಟೇ. ಒಟ್ಟು ಔಟ್ ಆಫ್ ಸ್ಟೇಟಲ್ಲೇ ಹೋಗ್ತಾ ಇರೋದು.
ಅದಕ್ಕೆ ಪರ್ಚೇಸಿಂಗ್ ಮಾಡ್ಕೊಂಡು ಬಂದ್ಬಿಡೋಣ ಸ್ವಲ್ಪ, ಅಂದರೆ ಫ್ರೀ ಇದ್ದಾಗಲೇ ಅಂತೇಳಿ ಹೋಗ್ತಾ ಇದ್ದೀವಿ. ನಾವು ಮಲ್ಲೇಶ್ವರಂ ಪ್ಲ್ಯಾನ್ ಮಾಡಿದ್ವಿ, ಆಮೇಲೆ ಜಯನಗರ್ ಪ್ಲ್ಯಾನ್ ಮಾಡಿದ್ವಿ. ಸೊ ಆಮೇಲೆ ಬೇಡ, ಈ ಸಲ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗ್ಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಏನು ವಿನಯ್?
ಹಾಂ.
ಬಟ್ ವಿನಯ್ನು ಕರೆದೆ, ಬಾ, ನಂಗೆ ನಿನ್ನ ಸೈಜ್ ಎಲ್ಲ ಗೊತ್ತಾಗಲ್ಲ ಅಂತ. ಬಟ್ ವಿನಯ್ ಹೇಳ್ತಾರೆ, ನೀನು ತಗೊಂಬಾ, ನಾನು ಟ್ರೈ ಮಾಡ್ತೀನಿ ಅಂತ.
ನಾನೇನು ಗೊತ್ತಾ, ನಂದು ಒಬ್ಬಂದೇ ಶಾಪಿಂಗ್, ನಾನು ಹೋಗಿ 10 ನಿಮಿಷಕ್ಕೆ ಎತ್ಕೊಂಡ್ ಬಂದ್ಬಿಡ್ತೀನಿ.
ನಾವೆಲ್ಲ ಇರ್ತೀವಲ್ಲ, ಅದಕ್ಕೆ ಅವನಿಗೆ
ಎಲ್ಲ ಶಾಪಿಂಗ್ ನನಗೆ ಆಗಲ್ಲ, ಅದಕ್ಕೆ.
ನಾವೆಲ್ಲ ಸ್ವಲ್ಪ ನಿಧಾನ.
ನಾನು ಸ್ವಲ್ಪ ನಾನು ಆತರ ಮಾಡ್ತೀನಿ ಅಂದ್ಬಿಟ್ಟು ಇವರೇ ಮೊದಲೇ ಹೇಳ್ತಾ ಇರ್ತಾನೆ, ಆತರ ಮಾಡಬಾರ್ದು ನಾವು ತಗೋಬೇಕಾರೆ ಅಂತ.
ನೀನ್ ಆ ಥರ ಮಾಡ್ತಾರೆ.
ಸೊ ಅದಕ್ಕೆ ನಾನೇ ಬರಲ್ಲ, ನೀವು ಹೋಗ್ಬಿಟ್ಟು ಆರಾಮಾಗಿ ನೆಮ್ಮದಿ ದಿನ ಎಲ್ಲ ತಗೊಂಡ್ಬನ್ನಿ ಅಂತ ಹೇಳ್ಬಿಟ್ಟಿದ್ದೀನಿ.
ಹೌದು, ಅದು ನಮ್ಮ ಮತ್ತೆ ಖುಷಿ ಅಂದರೆ ಖುಷಿ ವಿನಯ್ ಅಂದ್ಬಿಟ್ರೆ.
ಅದೊಂದೇ ಖುಷಿ, ಯಾಕೆಂದ್ರೆ ನಿಧಾನ, ಆಮೇಲೆ ಫೋನು ಮಾಡಲ್ಲ, ನಿಮ್ಗೆ ಯಾವಾಗ ಬೇಕೋ ಅವಾಗ ತಗೊಂಡ್ ಬನ್ನಿ ಅಂತಾನೆ. ಫಸ್ಟ್ ಆಗಿದ್ರೆ ಆತರ ಮಾಡೋನು, ಆಯ್ತಾ ಬಂದ್ರ ಇನ್ನೂ ಇಷ್ಟ ತಕನ ಅಂತ.
ಸೀಟ್ ಬೆಲ್ಟ್ ಹಾಕೊಳ್ಳಪ್ಪ.
ಈಗೆಲ್ಲ ಹಂಗಿಲ್ಲ, ಈಗ ಆರಾಮಾಗಿ ಕೂಲಾಗಿ ತಗೊಂಡ್ ಬನ್ನಿ ಅಂತಾನೆ.
ಹತ್ತು, ನೀವು ಕೂತ್ಕೋಗಮ್ಮ.
ಇರುವ ಇರುವ.
ವೈಟ್ ಒಂದು ಬೇಕಲ್ವಮ್ಮ? ಹಾಂ, ಇದೊಂದು ಕೊಡಿ. ಹಾಂ, ಇದೊಂದು ವೈಟ್ ಆ್ಯಂಡ್ ಬ್ಲ್ಯಾಕ್.
ವಿನಯ್ಗೆ
ಸರ್, ವೈಟೇ ಬೇಕಿದೆ ನಿಮಗೆ ಯಾಕೋ? ಸುಮ್ಮನಿರು ಮಗನೇ, ಒಂದು ನಿಮಿಷ ಬಾಯ್ಲಿ ನಿಂತ್ಕೊ. ಸರ್, ತುಂಬ ಉದ್ದ ಆಯ್ತಲ್ಲ ಸರ್ ಅದು. ಇಷ್ಟೇ ಇರ್ಬೇಕಿತ್ತು ನನಗೆ. ಈ ಥರ ಬರಬೇಕು, ಒಳಗೆ ಬರ್ಬೇಕಪ್ಪ. ಯಾವ ಥರ?
ಹೋಗ್ ಹೋಗಲ್ ಗೊಗ್ಗಯ್ಯ ಐತೆ. ಹ್ಞೂ, ಕೊಡಿಸ್ತಾಳೆ ಬಾ ಇಲ್ಲಿ ತಗೋ, ಹಾಕೊಂಡು ನೋಡು. ಇವನ್ಗೊಂದು ಹಾಕಿ ತೋರ್ಸೆ.
ಸೊ ನಮಗೆ ಏನೇನು ಬೇಕಿತ್ತು, ಸ್ವೆಟರ್ಸ್ ಆಗಿರ್ಬೋದು, ಜಾಕೆಟ್ಸು, ಮತ್ತು ಉಲ್ಲಂದು ಕೆಲವೊಂದು ಕೈಗೆ ಗ್ಲೌಸ್ ಬೇಕಿತ್ತು, ಮತ್ತು ಕ್ಯಾಪ್ಸ್ ಬೇಕಿತ್ತು. ಸೊ ಅದು ಆಲ್ಮೋಸ್ಟ್ ನಮಗೆ MG ರೋಡಲ್ಲಿ ಆಲ್ಮೋಸ್ಟ್ ನಾನು ಅದನ್ನೆಲ್ಲ ಸರ್ಚ್ ಮಾಡಿದೆ. ಸೊ ಏನೆಲ್ಲ ಬೇಕೋ ಅದನ್ನು ತೊಗೊಂಡ್ವಿ. ಇದು ಶಾಪ್ ಚೆನ್ನಾಗಿತ್ತು. ಸೊ ಅದಾದಮೇಲೆ ನೆಕ್ಸ್ಟ್ ಇನ್ನೇನಾದ್ರು ನೋಡೋಣ ಅಂತ ಹೇಳಿ ನಾನು ಮತ್ತು ದಿಲೀಪ್ ಹೊರಟ್ವಿ. ಬಟ್ ನಮ್ಗೆ ಅಷ್ಟು ಬಿಸಿಲು ನಮ್ಗೆ ಅಲ್ಲಿ ಓಡಾಡೋಕ್ಕಾಗಲಿಲ್ಲ. ಮತ್ತು ನಂಗೆ ಬೇಕಾಗಿರೋ ಕಲೆಕ್ಷನ್ಸು ಕೂಡ ಅಲ್ಲಿ ಸಿಗಲಿಲ್ಲ. ಅದಕ್ಕಾಗಿ ನಾನು ವಿನಯ್ ಜೊತೆ ಮೈಸೂರಲ್ಲಿ ಒಂದು ಸಲ ನಾನು ನೋಡಿದ್ದೆ, ಸ್ವಲ್ಪ ಚೆನ್ನಾಗಿತ್ತು ಜಾಕೆಟ್ಸ್ ಕಲರ್ಸ್ ಎಲ್ಲ. ಸೊ ನನಗೇನಂದರೆ ಅದೇ ಕಲರ್ಸ್ ಬೇಕು ಅಂತ. ಫ್ರೆಂಡ್ಸ್, ಇವಾಗ ನಮ್ಮದು MG ರೋಡಲ್ಲೆಲ್ಲ ಶಾಪಿಂಗ್ ಮುಗೀತು.
ಸೊ ನಾನು ವಿನಯ್ ಏನು ಮಾಡಿದ್ವಿ, ದಿಲೀಪ್ನ ಕರ್ಕೊಂಡು ಮೈಸೂರಿಗೆ ಬಂದಿದ್ದೀವಿ ಇವಾಗ. ಸೊ ನಾನು ಲಾಸ್ಟ್ ಟೈಮ್ ನೆಕ್ಸಸ್ ಸಿಟಿ ಮಾಲಿಗೆ ಬಂದಿದ್ದೆ. ಕೆಲವೊಂದು ಶ್ರಗ್ಗಳು ಮತ್ತು ಜಾಕೆಟ್ಸ್ ಎಲ್ಲ ನೋಡಿದೆ, ಚೆನ್ನಾಗಿತ್ತು. ಸೊ ಹಾಗಾಗಿ ಮೈಸೂರಿಗೆ ಸ್ವಲ್ಪ ಕೆಲಸನೂ ಇತ್ತು, ಅದನ್ನು ಹಂಗಾಗುತ್ತೆ ಅಂತ ಹೇಳಿ ಸೊ ಇವಾಗ ಬಂದಿದ್ದೀವಿ ಮೈಸೂರಿಗೆ. ಸೊ ಮಾಲ್ ಆಫ್ ಮೈಸೂರಲ್ಲೂ, ನಮ್ಮ ಮಾಲ್ ಆಫ್ ಮೈಸೂರಲ್ಲಿ ಅಷ್ಟಿಲ್ಲ ಅಲ್ವಾ ವಿನಯ್?
ಮಾಲ್ ಆಫ್ ಮೈಸೂರು ಅಷ್ಟು ದೊಡ್ಡದು, ಸಖತ್ ದೊಡ್ಡದು.
ದೊಡ್ಡದು, ಬಟ್ ಅಲ್ಲಿ ಕಲೆಕ್ಷನ್ಸ್
ಅಂದ್ರೆ ಅಷ್ಟು ಸೆಲೆಕ್ಷನ್ ಇಲ್ಲ, ಮತ್ತೆ ಅಂತ ಅಂಗಡಿಗಳು ಇಲ್ಲ ಎಲ್ಲ.
ಯಾವುದು ಇಲ್ಲ ಅಲ್ಲಿ. ಸೊ ಹಾಗಾಗಿ
ಔಟ್ ಆಫ್ ಕಂಟ್ರಿ ಬ್ರ್ಯಾಂಡ್ಸ್ ಇರೋದು ಜಾಸ್ತಿ ಅಲ್ಲಿ. ನಮ್ಮ ಇಂಡಿಯನ್ ಬ್ರ್ಯಾಂಡ್ಸ್ ಕಮ್ಮಿ ಸ್ವಲ್ಪ.
ಸೊ ಅದಕ್ಕೆ ಇವಾಗ ನೆಕ್ಸಸ್ ಸೆಂಟರ್ ಸಿಟಿಗೆ ಹೋಗ್ತಾ ಇದ್ದೀವಿ, ನೋಡೋಣ ಏನು ಸಿಗುತ್ತೆ ಹೇಳಿ ಅಂತ. ಹಾಯ್ ಏನು, ನಮ್ಮ ಅತ್ತೆ ಮನೆಗೆ ಹೋಗ್ತೀನಿ ಅಂತ ಹೇಳಿ ಮನೆಗೆ ಹೊರಟ್ರು. ಸೊ ನಾವು ಈ ಕಡೆ ಬಂದ್ವಿ, ಮುಗಿಸ್ಕೊಂಡು ಹೊರ್ಟೋಗ್ಬಿಡೋಣ, ಯಾಕಂದರೆ ಸೊ ಫ್ರೀ ಇದ್ದಾಗ ಅಷ್ಟೇ ನಾವು ವರ್ಕ್ ಮಾಡ್ಕೊಳಕ್ಕಾಗೋದು. ಸೊ ಅದಾದಮೇಲೆ ಆಗೋದೇ ಇಲ್ಲ. Dilip, how it is?
ಮೈಸೂರಲ್ಲಿ ನನಗೆ ಒಂದು ಮೋಸ್ಟ್ ಫೇವ್ರೆಟ್ ಮಾಲ್ ಅಂದರೆ ಇದೇನೆ, ನೆಕ್ಸಸ್ ಸೆಂಟರ್ ಸಿಟಿ ಮಾಲೇ. ಸೊ ತುಂಬಾ ಚೆನ್ನಾಗಿದೆ ಇಲ್ಲಿ. ಕ್ಲೋತ್ಸ್ ಆಗಿರ್ಬೋದು, ಫುಡ್ ಕೋರ್ಟ್ ಆಗಿರ್ಬೋದು, ಮತ್ತು ಮಕ್ಕಳಿಗೆ ಪ್ಲೇ ಏರಿಯಾ, ಸೊ ಟಾಯ್ಸ್ ಎಲ್ಲ ಚೆನ್ನಾಗಿದೆ. ನಾನಿಲ್ಲಿ ನೋಡ್ತಾ ಇದ್ದೆ, ನನಗೆ ಕೆಲವೊಂದು ಹುಡ್ಡೀಸ್ ಬೇಕಿತ್ತು ಮತ್ತು ಕೆಲವೊಂದು ಜಾಕೆಟ್ಸ್ ಬೇಕಿತ್ತು. ನಂಗೆ ಹೇಗೆ ಅಂತ ಅಂದರೆ, ನಾನು ಏನನ್ನು ಅಂದ್ಕೊಂಡ್ಬಿಟ್ಟಿರ್ತೀನೋ ತಲೇಲಿ, ಸೊ ಅದೇ ನನಗೆ ಬೇಕು. ಸೊ ಬೇರೆ ನಾನು ತೊಗೊಳಕ್ಕೆ ಇಷ್ಟ ಆಗಲ್ಲ, ಸ್ಪೆಸಿಫಿಕ್ ಕಲರೇ ಬೇಕಿತ್ತು. ಮತ್ತು ಅಂದರೆ ಕೆಲವೊಂದು ತಲೇಲಿ ಇರುತ್ತಲ್ಲ ನನಗೆ ಇದೇ ಕಲರ್ ಬೇಕು ಅಂತ, ಸೊ ಅದು ಇರೋವರೆಗೂ ಹುಡುಕ್ತಾ ಇರ್ತೀನಿ. ಸೊ ಆಲ್ಮೋಸ್ಟ್ ನಾನು ಎಲ್ಲ ಶಾಪ್ಸು ಹುಡುಕಿಸ್ತಿದ್ದೆ. H&M, trends, West side ಸುಮಾರು ಕಡೆ ಹೋಗಿ ಕೆಲವೊಂದು ಕಡೆ ಅಂದರೆ ಕೆಲವೊಂದು ಕಡೆ ಸಿಕ್ತು, ಕೆಲವೊಂದು ಕಡೆ ಅಷ್ಟು ಸಿಗಲಿಲ್ಲ. ಬಟ್ ನಾನು ಅಂದ್ಕೊಂಡಿದ್ದು ಫೈನಲಿ ಸಿಕ್ತು ಅಂತಲೇ ಹೇಳ್ಬೋದು. ಸೊ ವಿನಯ್ ಕೂಡ ತುಂಬಾ ಹೆಲ್ಪ್ ಮಾಡಿದ್ರು. ಕೊನೆಗೆ ನನಗೆ ವೆಸ್ಟ್ ಸೈಡಲ್ಲಿ ಸಿಕ್ತದು. ಚೆನ್ನಾಗಿತ್ತು, ಪ್ರೀಮಿಯಂ ಕ್ವಾಲಿಟೀಸ್ ಅಲ್ಲಿ ವೆಸ್ಟ್ ಸೈಡಲ್ಲಿ ಹೇಳೋಂಗೆ ಇಲ್ಲ, ಮೆಟೀರಿಯಲ್ಲು ಅಷ್ಟೇ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ದಿಲೀಪ್ಗೆ ಏನಾದ್ರು ಕೊಡ್ಸೋಣ ಅಂತ ಹೇಳಿ ನಾವು ಆ ಫುಡ್ ಕೋರ್ಟಿಗೆ ಹೋದ್ವಿ. ಫುಡ್ ಕೋರ್ಟಲ್ಲೂ ಅಷ್ಟೇ ಎಲ್ಲನೂ ಚೆನ್ನಾಗಿರುತ್ತೆ ಫುಡ್ಡಲ್ಲಿ. ದಿಲೀಪ್ ಸ್ವಲ್ಪ ಪ್ರಿಫರ್ ಮಾಡೋದು ಬರೀ ನೂಡಲ್ಸು ಮತ್ತು ಅವನಿಗೆ ಫ್ರೆಂಚ್ ಫ್ರೈ ಸ್ವಲ್ಪ ಇಷ್ಟ ಆಗುತ್ತೆ. ಸೊ ಅದನ್ನು ನಾವು ಪ್ರಿಫರ್ ಮಾಡಿದ್ವಿ ಅವನಿಗೆ, ಅದೊಂದು ತಿನ್ನಲಿ ಅಂತ ಹೇಳಿ. ನನಗೆ ಯಾಕೋ ಬೆಳಿಗ್ಗೆ ಟಿಫನ್ ಮಾಡಿದ್ದೆ ಸಾಕಾಗಿತ್ತು. ಸೊ ಹಾಗಾಗಿ ನಾನು ತೊಗೊಳ್ಳಿಲ್ಲ. ನಾನು ಹೇಳ್ತಾ ಇರ್ತೀನಿ, ಆಲ್ಮೋಸ್ಟ್ ನಾನು ವಿನಯ್ ಎಷ್ಟು ಫುಡ್ಡಿ ಅಂದರೆ ನಾವು ಹುಡ್ಕೊಂಡೋಗಿ ಕೆಲವೊಂದು ಕಡೆ ಟೇಸ್ಟ್ ಮಾಡ್ತೀವಿ ಫುಡ್ಗಳನ್ನ ಅಂಥೇಳಿ. ಸೊ ಹಾಗಾಗಿ ವಿನಯ್ ಇಲ್ಲಿ ಚೈನೀಸ್ ವೋಕಲ್ಲಿ ಅವ್ರಿಗೇನು ಬೇಕಿತ್ತು ಬೌಲ್, ಸ್ಲಿಸರ್ ಬೌಲ್ ಏನೋ ತೊಗೊಂಡ್ರು. ದಿಲೀಪು ಅಷ್ಟೇ, ಈ ನಡುವೆ ನಮ್ಮ ಜೊತೆ ಸೇರ್ಕೊಂಡು ಅವನು ಕೂಡ ತುಂಬಾ ಫುಡ್ಡಿ ಆಗಿದ್ದಾನೆ. ನಾವೇನೇನು ಚೈನೀಸ್ ಐಟಮ್ಸ್ ತಿಂತೀವೋ ಅವನು ಅದೇ ಪ್ರಿಫರ್ ಮಾಡ್ತಾನೆ, ನನಗೂ ಅದೇ ಬೇಕು. ಮೆಂಚೂರಿಯನ್ ಬೌಲ್ಸ್ ಆಗಿರ್ಬೋದು, ಪನ್ನೀರ್ ಮಂಚೂರಿಯನ್ಸು, ಅವನು ಅಷ್ಟೇ ಸ್ವಲ್ಪ ಚೈನೀಸ್ ಫುಡ್ನ ಇಷ್ಟಪಡ್ತಿದ್ದಾನೆ ಈ ನಡುವೆ. ಮತ್ತು ಅದರಲ್ಲೂ ಜ್ಯೂಸ್ಗಳಾಗಿರ್ಬೋದು, ಈಗ ನಮ್ಮ ಫ್ಲೇವರ್ಸ್ ನಾವೇನಾದ್ರು ತೊಗೊಂಡ್ರೆ ಅವನು ಕೂಡ ಅದೇ ಫ್ಲೇವರ್ಸ್ ಜ್ಯೂಸಸ್ನ ಬೇಕು ಅಂತ ಹೇಳ್ತಾನೆ. ನಾವು ಪೆಪ್ಸಿ ಮಿರಿಂಡಾ ಅದು ತೊಗೊಂಡ್ರೆ ಅದು ಅವನಿಗೆ ಬೇಕು ಅಂತ. ವಿನಯ್ ಇಲ್ಲಿ ಕ್ಯಾನ್ಬೆರಿನೋ ತೊಗೊಂಡಿದ್ರು. ಅವ್ನು ನಂಗೆ ಅದು ಬೇಕಪ್ಪ ಕೊಡು ಕೊಡು ಅಂತ ಹೇಳ್ತಿದ್ದ. ವಿನಯ್ ಬೇಡ, ಇದು ದೊಡ್ಡವ್ರು ಕುಡಿಯೋದು ಅಂತ ಹೇಳಿದ್ರು, ನಾನು ದೊಡ್ಡವ್ನು ಕುಡಿತೀನಿ ಅಂತ ಹೇಳ್ತಿದ್ದ. ಸೊ ಆ ಥರ ಅವನು ನಾವೇನು ಕುಡಿತಿರ್ತೀವೋ ನಾವೇನು ತಿಂತಿರ್ತೀವೋ ಅದೇ ಅವನು ಕೂಡ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ಈ ನಡುವೆ. ಫಸ್ಟ್ ಅಷ್ಟು ತಿಂತಿರಲಿಲ್ಲ, ಬಟ್ ಈಗಲೂ ಅವನಿಗೆ ಟೇಸ್ಟೆಲ್ಲ ಇವಾಗ ಗೊತ್ತಾಗ್ತಿದೆ ಏನೇನು ತಿನ್ನಬೇಕು ಅಂಥೇಳಿ. ಸೊ ಹಾಗಾಗಿ ಅವನು ಕೂಡ ಪ್ರಿಫರ್ ಮಾಡ್ತಿದ್ದಾನೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಅಂತಲೇ ಹೇಳ್ಬೋದು. ನಾವು ಹೇಗೆ ಒಂದು ಹೋಗಿ ಒಂದು ಡೇ ಔಟ್ನ ಮುಗಿಸ್ಕೊಂಡು ಬಂದ್ವಿ ಮೈಸೂರಲ್ಲಿ ಪ್ಲಸ್ MG ರೋಡಲ್ಲಿ ಅಂತ. ಸೊ ಇದು ನನ್ನ ಶಾಪಿಂಗ್ ವ್ಲಾಗ್. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇನ್ನೂ ಹೆಚ್ಚಿನ ವೀಡಿಯೋಸ್ಗೆ ನನಗೆ ಕಮೆಂಟ್ ಮಾಡಿ. Thank you all.